ಟೇಸ್ಟ್ ಮಾಡಲಾ? ಸುಡ್ತಾ ಇದೆ. ಕೊತ್ತಂಬರಿ ಸೊಪ್ಪು ಒಂಚೂರು. ಹ್ಞೂ ಹ್ಞೂ ಆಹಾ, ಕಾಯಿ ಫ್ಲೇವರ್ ಅಂತೂ ಬೆಳ್ಳುಳ್ಳಿ ಫ್ಲೇವರು ಹ್ಞೂ ಸಖತ್ತಾಗಿದೆ. Wow wow wow. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇನ್ನು ಒಂಬತ್ತು ದಿನ ನವರಾತ್ರಿ ನಡೀತಾ ಇದೆ. ಇವತ್ತು ನಾನು ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೀವೆಲ್ಲರೂ ನವರಾತ್ರಿ ಹೇಗೆ ಆಚರಿಸ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಬಾಳೆಕಾಯಿ ಇದು ದಪ್ಪ ಬಾಳೆಕಾಯಿ, ಇದನ್ನು ಪಚ್ಚಬಾಳೆ ಅಂತಾರೆ. ಆ ಬಾಳೆಕಾಯಿ ಇದು. ನಾನು ಸುಮಾರು ಒಂದು ನಾಲ್ಕು ಬಾಳೆಕಾಯಿ ಹೆಚ್ಕೊತೀನಿ. ಆಗಲೇ ನಾನು ಒಂದು ಮೂರು ಹೆಚ್ಕೊಂಡಿದ್ದೀನಿ, ನಿಮಗೆ ತೋರ್ಸೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ, ಒಂದು ಟೊಮೊಟೊ, ದಪ್ಪದ ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಸಾಸಿವೆ, ಖಾರದ ಪುಡಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿ ಇವಾಗ ಯಾವ ಥರ ಹೆಚ್ಕೋಬೇಕಂತ ತೋರಿಸ್ತೀನಿ. ಒಂದು ಬಾಳೆಕಾಯಿ ನೋಡಿ, ಮು ಇದು ಇದನ್ನು ತೊಟ್ಟು ಕಟ್ ಮಾಡ್ಬೇಕು ಸ್ವಲ್ಪ. ನೋಡಿ ಈ ಥರ ಮೇಲೇನೆ ಸ್ವಲ್ಪ ಈ ಥರ ತಕ್ಕೋಬೇಕು. ಫುಲ್ಲು ಆಳವಾಗಿ ತೆಗಿಬಾರ್ದು, ಸ್ವಲ್ಪ ಮೇಲಿರುತ್ತಲ್ಲ, ಮೇಲಿರೋದು ಸಾಫ್ಟಾಗೆ ತಕ್ಕೋಬೇಕು. ಸಿಪ್ಪೆ ಸಿಪ್ಪೆ ತೆಗ್ದಿಲ್ಲ ಅಂದರೆ ಚೆನ್ನಾಗಿರಲ್ಲ. ಚಾಪರಲ್ಲಿ ತುರ್ಕೊತೀನಿ. ನೋಡಿ ನೋಡಿ ಸ್ನೇಹಿತರೆ, ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಸುಮಾರು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ ಚಟಪಟ ಅಂತ ಸಾಸಿವೆ ಸಿಡಿತಾ ಇದೆ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನು ಎರಡು ದಪ್ಪು ಈರುಳ್ಳಿ ಹಾಕ್ತಾಯಿದ್ದೀನಿ. ನಿಮ್ಮ ಮೆಜರ್ಮೆಂಟು ನಿಮಗೆ ಪಲ್ಯ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಸುಮಾರು ಒಂದು ನಾಲ್ಕು ಹೆಚ್ಕೊಂಡಿದ್ದೀನಿ ದಪ್ಪ ದಪ್ಪದ ಬಾಳೆಕಾಯಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಕೆಂಪಗಾಗೋವರೆಗೂ ಬೇಯಿಸ್ಕೋಬೇಕು ಇದನ್ನು. ಬಾಳೆಕಾಯಿ ಪಲ್ಯ ಹೆಲ್ತ್ಗೆ ಭಾಳ ಒಳ್ಳೆಯದು. ನಾನು ಎಲ್ಲದನ್ನು ಯಾವಾಗಲೂ ಹೇಳ್ತಾ ಇರ್ತೀನಿ, ವರ್ಷಕ್ಕೊಂದ್ಸರಿ ಎಲ್ಲದನ್ನು ತಿಂತಾ ಇರಬೇಕು. ಏನೇ ಕಾಯಿಗಳು ಪಲ್ಯ ಆ ಥರದ್ದೆಲ್ಲ ತಿಂತಾ ಇರಬೇಕು. ರೀ ಟೊಮೊಟೊ ಹಾಕ್ತಾಯಿದ್ದೀನಿ, ಒಂದು ಟೊಮೊಟೊ. ನಿಮಗೆ ಟೊಮೊಟೊ ಫ್ಲೇವರು ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಇದನ್ನು ಸೈಡ್ ಡಿಶ್ಶಾಗಿ ಉಪಯೋಗಿಸ್ಕೋಬೋದು. ಬಸ್ಸಾರಿಗೆ, ಬೇಳೆ ಸಾರಿಗೆ, ರಸಮ್ಗೆ, ಅನ್ನದ ಜೊತೆ. ಸ್ವಲ್ಪ ಅರಿಶಿನ ಹಾಕ್ತೀನಿ. ನೋಡಿ ಈಗ ನಾನು ಬಾಳೆಕಾಯಿ ಹಾಕ್ತೀನಿ. ನೀರನ್ನ ಸೋರಿಸ್ಕೊಂಡು ನಾನು ನೀರೊಳಗಡೆ ಹಾಕಿದ್ದೆ, ಹಾಕೋಬೇಕು.
ಇದನ್ನು ರೌಂಡು ಕಲ್ದೇನೆ ಬೇಕಾದರೆ ಸಣ್ಣ ಸಣ್ಣಗೂ ಹೆಚ್ಕೋಬೋದು. ನಾನು ರೌಂಡಕ್ಕೆ ಹೆಚ್ಕೊಂಡಿದ್ದೀನಿ, ನೀವು ಬೇಕಿದ್ರೆ ಸ್ವಲ್ಪ ಸಣ್ಣ ಸಣ್ಣ ಹೆಚ್ಕೊಳ್ಳಿ. ಆ ಥರ ಚಾಪರಲ್ಲಿ ಮಾಡಿಕೊಂಡ್ರೆ ತೆಳ್ಳಗೆ ಬರುತ್ತೆ, ತುಂಬ ಏನು ದಪ್ಪ ಬರಲ್ಲ. ಆಲೂಗಡ್ಡೆ ಎಲ್ಲ ಸ್ಲೇಸ್ ಮಾಡ್ತೀವಲ್ಲ ಆ ಥರ ಬರುತ್ತೆ. ಪುಡಿ ಆಮೇಲೆ ಹಾಕ್ತೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತೀನಿ. ಬೇಯ್ತಾ ಇರಲಿ, ಮಧ್ಯ ಮಧ್ಯ ತಿರ್ಗಿಸ್ಕೊತಾ ಇರಬೇಕು. ಬೇಗ ಬೆಂದೋಗುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ ಇದು. ನೋಡಿ ಸ್ನೇಹಿತರೆ, ಕಮ್ಮಿ ಫ್ಲೇಮಲ್ಲಿ ಬೆನ್ ಬೇಯ್ತಾ ಇದೆ, ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ. ಇದಕ್ಕೆ ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಖಾರದ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಜಾಸ್ತಿ ಖಾರದ ಪುಡಿ ಬೇಡ, ನಾನು ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ. ಫುಲ್ಲು ಲೋ ಫ್ಲೇಮ್ ಇದೆ. ಆಗಲೇ ನೋಡಿ ಬೆಂದೇ ಹೋಯಿತು. ಒಂದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ ಇದು, ಜಾಸ್ತಿ ಟೈಮ್ ಹಿಡಿಯಲ್ಲ. ಸ್ವಲ್ಪ ತೆಂಗಿನಕಾಯಿ ಹಾಕೊಳ್ಳೋಣ. ವಾ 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 ವಾವ್, ಕೊತ್ತಂಬರಿ ಸೊಪ್ಪು ಅಲಂಕಾರ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅಡುಗೆ ಕಂಪ್ಲೀಟ್, ಸೂಪರ್. ಬಾಳೆಕಾಯಿ ಪಲ್ಯ ರೆಡಿ ಆಯಿತು. ಆಗಲೇ ಟೇಸ್ಟು ಕೂಡ ಮಾಡಿದೆ, ಇನ್ನೂ ಒಂದು ಸರಿ ಟೇಸ್ಟ್ ಮಾಡಿ ನಿಮಗೋಸ್ಕರ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದ, thank you. Comment ಮಾಡಿ ಹೇಗೆ ಬಂತು ಅಂತ. ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಬೇಗ ಆಗೋಗುತ್ತೆ. ಬಾಯ್.